ಅಂತೂ ಎಪಿಸೋಡ್ ನಲ್ಲಿ Varthur Santhosh ಮತ್ತು Thanisha ಅವ್ರನ್ನ ನೋಡಿ ಜನರಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ರಿಯಲ್ ಲೈಫ್ ನಲ್ಲಿ ಇವರು ಮದುವೆ ಆಗ್ತಾರ, ಏನ್ ಕತೆ, ಎಷ್ಟು ಕ್ಲೋಸ್ ಆಗಿದ್ದಾರಲ್ಲ ಅಂತೆಲ್ಲ ಸಾಕಷ್ಟು ಜನ ಕಮೆಂಟ್ಸ್ ಗಳಲ್ಲಾಗಿರ್ಬೋದು, ಮೆಸೇಜ್ ಗಳಲ್ಲಿ ಕೇಳಲು ಶುರು ಮಾಡಿದ್ದಾರೆ. ಯಾಕೆಂದ್ರೆ ಅಷ್ಟು ಕ್ಲೋಸ್ ಆಗಿತ್ತು. ಒಂದು ಓಯೋ ಸ್ಪೆಷಲ್ ರಂಗಿನ ಹಬ್ಬ ಅಂತ ಅದ್ಭುತ ಕಾರ್ಯಕ್ರಮ ನಿನ್ನೆ ಜಾಕ್ಪಾಟ್ ಕಾರ್ಯಕ್ರಮ ನೋಡಿರ್ತಾರೆ. ಅದರಲ್ಲಿ Varthur Santhosh ಕೂಡ ಬಂದಿರ್ತಾರೆ. Thanisha ಅವರೊಟ್ಟಿಗೆ ಸೂಪರ್ ಆಗಿ ಮೋಜು ಮಸ್ತಿ ಡ್ಯಾನ್ಸ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಹೋಲಿಯನ್ನು ಕೂಡ ಹಚ್ತಾರೆ. ಅದು ಕೈ ಮುಟ್ಟೋದಿಲ್ಲ, ಕೆನ್ನೆಯಲ್ಲಿ ಮುಟ್ಕೊಂಡು ಅದು ಹೋಲಿಯನ್ನು ಕೂಡ ಹಚ್ಬೇಕು. ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸಿಕ್ಕಾಪಟ್ಟೆ ಸೂಪರ್ ಆಗಿ Varthur Santhosh ಎಂಜಾಯ್ ಮಾಡ್ತಾರೆ. ಫಾರ್ the first time ಅನ್ಸುತ್ತೆ Varthur Santhosh ಈ ರೀತಿ ಎಲ್ಲ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಒಂದು Thanisha ಜೊತೆ ಕೂಡ ಬೆರೀತಾರೆ, ಫ್ರೆಂಡ್ಸ್ ಗಳ ಜೊತೆ ಕೂಡ ಬೆರೀತಾರೆ. ಡ್ಯಾನ್ಸ್ ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ನಂತರ ಕರಿಮಣಿ ಸಾಲಿಕ ಸಾಂಗ್ ಕೂಡ ಬರುತ್ತೆ, ಕರಿಮಣಿ ಮಾಲೀಕ ಸಾಂಗ್ ಕೂಡ ಬರುತ್ತೆ. ಅದಕ್ಕೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ಫುಲ್ ಎಂಜಾಯ್ ಆಗಿರುತ್ತೆ. ಇದನ್ನ ನೋಡಿದಂತ ಅಭಿಮಾನಿಗಳು ರಿಯಲ್ ಲೈಫ್ ನಲ್ಲೂ ಕೂಡ ನೀವು ಮದುವೆ ಆಗ್ಬಿಡಿ, ಜೋಡಿ ಚೆನ್ನಾಗಿದೆ, ಯಾಕೆ ತಡ ಮಾಡ್ತಿದ್ದೀರಾ, ಒಂದಾಗಿ ಜೋಡಿ ಚೆನ್ನಾಗಿದೆ, ಹಾಗೆ ಹೇಗೆ ಅಂತೆಲ್ಲ ತುಂಬಾನೇ ಕಮೆಂಟ್ಸ್ ಗಳು ಕೂಡ ಬರ್ತಿದೆ. ಪ್ರೀತಿಯಿಂದ ಕೂಡ ಅಭಿಮಾನಿಗಳು ಮೆಸೇಜ್ ಕೂಡ ಮಾಡ್ತಾರೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಸಹ ಇಷ್ಟವಾಗ್ಬಿಟ್ಟಿದೆ ಒಂದು ಜೋಡಿ. ನೋಡೋಣ, ರಿಯಲ್ ಲೈಫ್ ನಲ್ಲಿ ಏನಾದ್ರೂ ಒಂದು ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ ಒಂದು ಜೋಡಿ ಮುಂದಿನ ದಿನಗಳಲ್ಲಿ. ಏನ್ ಕತೆ, ಫ್ರೆಂಡ್ಸ್ ಆಗಿ ಇರಲಿಕ್ಕೆ ಇಷ್ಟಪಡ್ತೀವಿ ಅಂತ ಅವ್ರು ತಿಳಿಸ್ತಾರೆ. ಆದ್ರೆ ಅಭಿಮಾನಿಗಳು ಮದ್ವೆ ಆಗ್ಬಿಡಿ ಅಂತೆಲ್ಲ ಕೂಡ ತಿಳಿಸ್ತಾನೆ ಇರ್ತಾರೆ.